Social Democratic Party of India ಹಮ್ಮಿಕೊಂಡಂತಹ ಈ ಒಂದು ಜನಾಗ್ರಹ ಸಭೆಗೆ ಕರ್ನಾಟಕದ ಅಲ್ಪಸಂಖ್ಯಾತ ಕಲ್ಯಾಣ ಮತ್ತು ವಸತಿ ವಕ್ಫ್ ಸಚಿವರಾಗಿರತಕ್ಕಂತಹ ಬೀಸರ್ ಜಮೀರ್ ಅಹಮದ್ ಸಾಬ್ರವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. Social Democratic Party of India ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದೆ.
ಮಾನ್ಯ ಮುಖ್ಯಮಂತ್ರಿಗಳ ಪ್ರತಿನಿಧಿಯಾಗಿ ವಸತಿ, ಅಲ್ಪಸಂಖ್ಯಾತ ಮತ್ತು ವಕ್ಫ್ ಖಾತೆಯ ಸಚಿವರಾದಂತಹ ಜನಾಬ್ ಜಮೀರ್ ಅಹಮದ್ ಖಾನ್ ರವರು ಮುಖ್ಯಮಂತ್ರಿಗಳ ಪ್ರತಿನಿಧಿಯಾಗಿ ಆಗಮಿಸಿದ್ದಾರೆ. ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇನೆ. ನಮ್ಮ ಮನವಿಯನ್ನು ಸ್ವೀಕಾರ ಮಾಡಲಿಕ್ಕೆ ಬಂದಿದ್ದಾರೆ. ಮಾನ್ಯ ಸಚಿವರಿಗೆ ನಾವು ಅರಿವಿಕೆ ಮಾಡಿಕೊಳ್ಳುವಂಥದ್ದು ಏನು, ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾವು ತಿಳಿಸಬೇಕು, ಜನರ ಪರವಾಗಿ ಈ ಬಜೆಟ್ ಮಂಡನೆ ಆಗಬೇಕು. ಅದರಲ್ಲೂ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ಕೊಡಬೇಕಾಗಿದೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ನಿರ್ಮಿಸಬೇಕಾಗ್ತದೆ. ರೈತರ ಸಾಲ ಮನ್ನಾ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು. 60 ವರ್ಷಕ್ಕಿಂತ ಹೆಚ್ಚಿರುವಂತಹ ರೈತರಿಗೆ 3,000 ರೂಪಾಯಿ ಪ್ರತಿ ತಿಂಗಳು ಪಿಂಚಣಿಯನ್ನು ಕೊಡಬೇಕು. ಅಲ್ಪಸಂಖ್ಯಾತ ಸಮುದಾಯ ಅತ್ಯಂತ ಹಿಂದುಳಿದ ಸಮುದಾಯ ಆಗಿರ್ತದೆ. ಸಚಾರ್ ವರದಿ ಪ್ರಕಾರ ದಲಿತರಿಗಿಂತಲೂ ಅತಿ ಹಿಂದುಳಿದಂತಹ ಒಂದು ವರ್ಗವಾಗಿರ್ತದೆ ಅಲ್ಪಸಂಖ್ಯಾತ ವರ್ಗ. ಸುಮಾರು 1 ಕೋಟಿಯಷ್ಟಿರುವ ಈ ಅಲ್ಪಸಂಖ್ಯಾತ ವರ್ಗಕ್ಕೆ 10,000 ಕೋಟಿಯ ಬಜೆಟ್ ಅನ್ನು ಅಲೋಕೇಶನ್ ಮಾಡಬೇಕು. ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. 1981ರಿಂದ ವಸತಿಯನ್ನ ಅಂದ್ರೆ ಸೈಟ್ಗಳನ್ನ, ನಿವೇಶನಗಳನ್ನ ನೀಡಿಲ್ಲ. ಆ ನಿವೇಶನಗಳನ್ನು ನೀಡುವಂತಹ ಕಾರ್ಯಕ್ರಮವನ್ನ ಮಾಡಬೇಕು. ಇತ್ಯಾದಿ ಹಲವು ಬೇಡಿಕೆಗಳು ನಮ್ಮ ಈ ಜನತಾ ಬಜೆಟ್ನಲ್ಲಿ ಇದೆ.
ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ನಿನ್ನೆ ತಾನೇ ಮಾನ್ಯ SDP ಅಧ್ಯಕ್ಷರು ಮಜೀದ್ ಬಿ ಮಾನ್ಯ ಮುಖ್ಯಮಂತ್ರಿಗೂ ಭೇಟಿ ಮಾಡಿದರು. ಮುಖ್ಯಮಂತ್ರಿಗೆ ಭೇಟಿ ಮಾಡಿ ನನಗೂ ಬಂದು ಭೇಟಿ ಮಾಡಿ 1 ಗಂಟೆನ ಚರ್ಚೆ ಮಾಡಿದ್ದಾರೆ. ಇವತ್ತೇನು ಪ್ರಪೋಸಲನ್ನು, ಬಜೆಟ್ ಏನು ಬರ್ತಾ ಇದೆ, ಆ ಬಜೆಟ್ ಪ್ರಪೋಸಲನ್ನು ತಮ್ಮ ಕಡೆಯಿಂದ ಬಡವ್ರಿಗೆ ಒಳ್ಳೇದಾಗಲಿ, ರೈತರಿಗೆ ಒಳ್ಳೇದಾಗಲಿ ಅಂತ ಹಿನ್ನೆಲೆಯಲ್ಲಿ ಮಾನ್ಯ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗೂ ಕೊಟ್ಟಿದ್ದಾರೆ. ನನಗೂ 1-1.5 ಗಂಟೆ ಕೂತ್ಕೊಂಡು ನಿನ್ನೆ ನಾವು ಚರ್ಚೆಯನ್ನು ಮಾಡಿದ್ದೀನಿ. ಇವತ್ತು ತಾವು ಮೆಮೊರಂಡಮನ್ನು ನನ್ಗೆ ಕೊಟ್ಟಿದ್ದೀರಾ. ಇಲ್ಲಿಂದ ನಾನು ಮಾನ್ಯ ಮುಖ್ಯಮಂತ್ರಿಗಳು ತಾನು ಹೋಗ್ತಾ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ತಾವು ಏನು ಮೆಮೊರಂಡಮ್ ಕೊಟ್ಟಿದ್ಯಾ ಆ ಮುಖ್ಯಮಂತ್ರಿಗಳಿಗೆ ನಾನು ಕೊಟ್ಟು ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ತಾವೇನೇನು ನಿನ್ನೆ ನಾವು ಚರ್ಚೆ ಮಾಡಿದ್ವಿ, ತಾವು ಜನತಾ ಬುಕ್ ಅಂತ, ಬಜೆಟ್ ಬುಕ್ ಅಂತ ತಾವು ಏನು ಪ್ರಿಪೇರ್ ಮಾಡಿದ್ದೀರಾ, ಆಲ್ಮೋಸ್ಟ್ ನಾವು ನೀವು ಕೂತ್ಕೊಂಡು ಚರ್ಚೆ ಮಾಡೋ ಹನ್ನನ್ ಬೆನ್ನಿ ಇದ್ದರು, ಮಜೀದ್ ಬೆನ್ನಿ ಇದ್ದರು, ಮುಜಾಹಿದ್ ಅವರಿದ್ದರು. ನಾವು ಚರ್ಚೆ ಮಾಡುವಾಗ ನನ್ನ ಅನ್ಸಕ್ಕೆ 90% ಭಾಗ ನಾವು ಇನ್ಕ್ಲೂಡ್ ಮಾಡಿದ್ವಿ. ಅದು ಒಂದು 10% ಉಳಿದಿದೆ. ಇನ್ಶಾಲ್ಲ ಅದನ್ನು ನಾವು ಪ್ರಯತ್ನ ಮಾಡಿ ಅದು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ತಾವು ಕೇಳ್ತಾರೆ ಹೆಚ್ಚಿಗೆ ಇಡೀ ರಾಜ್ಯಕ್ಕೆ ಎಜುಕೇಷನ್, ಹೆಲ್ತ್ ಮತ್ತು ರೈತರಿಗೋಸ್ಕರ ತಾವು ಹೆಚ್ಚಿನ ಆದ್ಯತೆ ತಾವು ಕೊಟ್ಟಿದ್ದೀರಾ. ಅದ್ರ ಜೊತೆಯಲ್ಲಿ ಅಲ್ಪಸಂಖ್ಯಾತರಿಗೆ 10,000 ಕೋಟಿ ಕೊಡಬೇಕಂತ ತಾವು ಏನು ಡಿಮ್ಯಾಂಡ್ ಏನು ಇಟ್ಟಿದ್ದೀರಾ, ಮನವಿ ಏನು ಕೊಟ್ಟಿದ್ದೀರಾ. ಮಾನ್ಯ ಮುಖ್ಯಮಂತ್ರಿ ತಮಗೆಲ್ಲ ಗೊತ್ತೇ ಇದ್ದಂಗೆ ಹಿಂದಿನ ಸರ್ಕಾರದಲ್ಲಿ 2013ರಿಂದ ಹಿಡ್ಕೊಂಡು 2018ವರೆಗೂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ, ಅದಕ್ಕಿಂತ ಮುಂಚೆ ಭಾಳ ಮುಖ್ಯಮಂತ್ರಿಗಳು ಬಂದರು, ಭಾಳ ಮುಖ್ಯಮಂತ್ರಿಗಳು ಹೋದರು. ತಮಗೆಲ್ಲ ಗೊತ್ತೇ ಇದ್ದಂಗೆ ಅಲ್ಪಸಂಖ್ಯಾತರು ಅನುದಾನ ಇದ್ದಿದ್ದು 430ರಿಂದ 450 ಕೋಟಿ ಇದ್ದಿದ್ದು. ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ಬಂದಾದಮೇಲೆ 2013ರಿಂದ ಹಿಡ್ಕೊಂಡು 2018ವರೆಗೂ 3200 ಕೋಟಿ ಮಾಡಿದ್ರು. ತಮಗೆಲ್ಲ ಗೊತ್ತಿರೋದೇ ವಿಚಾರ. ಏನೇ ಒಂದು ಪಟ್ಟಿಲ್ಲ, ಡಬಲ್ ಮಾಡಿದರೂ 400 ಕೋಟಿ ಆಗೋದು, 3 ಪಟ್ಟು ಮಾಡಿದರೂ 800 ಕೋಟಿ ಆಗೋದು. ಅಂದರೆ 50 ವರ್ಷದಿಂದ ಅಷ್ಟಿದ್ದಿದ್ದು ಮೊನ್ನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು 2013ರಿಂದ ಹಿಡ್ಕೊಂಡು 2018ವರೆಗೂ 3200 ಕೋಟಿ ಕೊಟ್ಟಿರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು. ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಕುಮಾರಸ್ವಾಮಿ ಇರುವಾಗ ನಾನು ಅಲ್ಪಸಂಖ್ಯಾತ ಮಂತ್ರಿ ಆಗಿದ್ದೆ. ನಮಗೂ ಗೊತ್ತಾಯಿತು ಕುಮಾರಸ್ವಾಮಿ ಅವರು ಮನೆಯಟ್ಟಿ ಅಧಿಕ ಬಜೆಟನ್ನು ಕಡಿಮೆ ಮಾಡ್ತಾ ಇದ್ದಾರಂತ. ನಮ್ಮ ಮಾಹಿತಿ ಬಂದಾದಮೇಲೆ ನಾವೆಲ್ಲ ಸೇರಿ ಮುಖಂಡರುಗಳು ನಾವು ಮಾನ್ಯ ಮುಖ್ಯಮಂತ್ರಿಗೆ ಭೇಟಿ ಮಾಡಿದ್ವಿ. ಸರ್, ಭಾಳ ಕಷ್ಟದಿಂದ ನಮಗೆ ಅನುದಾನ 3200 ಕೋಟಿ ಕೊಟ್ಟಿರೋದು, ದಯಮಾಡಿ ಇದರಲ್ಲಿ ನಮಗೆ ಹೆಚ್ಚು ಕೊಡಬೇಡಿ, ನೀವು ಕಡಿಮೆನೂ ಮಾಡಬೇಡಿ ಅಂತ ಮೊನ್ನೆ ಕುಮಾರಸ್ವಾಮಿ ಅವ್ರಿಗೆ ಕೇಳ್ಕೊಂಡ್ವಿ. ಆಯ್ತಂತ ಹೇಳ್ಬಿಟ್ಟು ಬಜೆಟ್ ಪ್ರೆಸೆಂಟ್ ಮಾಡುವಾಗ 1800 ಕೋಟಿ ಮಾಡಿದ್ರು, 1100 ಕೋಟಿ ಕಡಿಮೆ ಮಾಡಿರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ಅವ್ರು ದಾರಿ ತೋರಿಸಿದ್ದಕ್ಕೆ ಕಾರಣಕ್ಕೆ BJP ಸರ್ಕಾರ ಬಂತು. 4 ವರ್ಷ BJP ಸರ್ಕಾರ ಬಂದಾದಮೇಲೆ 1800ರಿಂದ ತಂದು 850 ಕೋಟಿಗೆ ಇಟ್ಟಿದ್ರು. ತಿರ್ಗಾ ನಮ್ಮ ಸರ್ಕಾರ 2023ರಲ್ಲಿ ನಮ್ಮ ಸರ್ಕಾರ ಬಂದಾದಮೇಲೆ ತಿರ್ಗಾ ನಾವು ಮೊನ್ನೆ ಬಜೆಟಲ್ಲಿ 3200 ಕೋಟಿಗೆ ನಾವು ತಂದಿದ್ದೀವಿ. ತಾವು ಗಮನಿಸಿರ್ಬೋದು, ಮೊನ್ನೆ ಮುಖ್ಯಮಂತ್ರಿಗಳು ಭಾಳಷ್ಟು ಕಡೆ ಹೇಳಿದ್ದಾರೆ, ನಮ್ಮ ಈ 5 ವರ್ಷ ಅವಧಿಯಲ್ಲಿ ನಾವು 10,000 ಕೋಟಿ ಮಾಡ್ತೀವಿ ಅಂತ. ಈ ವರ್ಷ ಅಂತಲ್ಲ, ಈ 5 ವರ್ಷ ನಮ್ಮ ಅವಧಿಯಲ್ಲಿ 10,000 ಕೋಟಿ ಮಾಡ್ತೀವಿ ಅಂತ ಮೊನ್ನೆ ಮುಖ್ಯಮಂತ್ರಿ ಹೇಳಿದರು. 1800 ಕೋಟಿಯಿಂದ 3200 ಕೋಟಿಗೆ ತಂದಿದ್ದಾರೆ. ನನ್ನ ಅನಿಸಿಕೆ, ನನ್ನ ವಿಶ್ವಾಸ ಇದೆ, ಈ ಬಾರಿ ಕನಿಷ್ಠ ನಾವು ಬೇಡಿಕೆ ಇಡ್ತೀವಿ, ಈ ವರ್ಷನೇ 10,000 ಕೋಟಿ ಅಂತ ಬೇಡಿಕೆ ಕೊಡ್ತಾ ಇದ್ದೀವಿ. ನಾವು ಜಾಸ್ತಿ ಒತ್ತಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಡೋಕ್ಕಾಗಲ್ಲ. ಮಾನ್ಯ ಮುಖ್ಯಮಂತ್ರಿ ಗಮನದಲ್ಲಿದೆ. ಏನಕ್ಕಂದರೆ ನಮ್ಮ ಪಾಪ್ಯುಲೇಷನ್ ಪ್ರಕಾರ ನಮ್ಮ ಬಜೆಟ್ ಕೊಡ್ಬೇಕು. ತಾವು ನೋಡಿದೆ ನಾನು ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತಾವು ಮಾತಾಡುವಾಗ 3,70,000 ಕೋಟಿ ನೀವು ಬಜೆಟ್ ಕೊಡ್ತಿದ್ದೀರಾ, ನಮ್ಮ ಪಾಪ್ಯುಲೇಷನ್ ಪ್ರಕಾರ ನಮ್ಗೆ ಕೊಡಿ ಅಂತ ತಾವು ಹೇಳ್ತಾ ಇದ್ದೀರಾ. ಮಾನ್ಯ ಮುಖ್ಯಮಂತ್ರಿನೂ ಭಾಳ ಸತಿ ಹೇಳಿದ್ದಾರೆ, ನಾನೇನು ಮುಸ್ಲಿಂ ಸಮಾಜಕ್ಕೆ ಅಲ್ಪಸಂಖ್ಯಾತರಿಗೆ ನಾನೇನು ಮೆಹರ್ಬಾನಿ ಮಾಡ್ತಾ ಇಲ್ಲ, ನಿಮ್ಮ ಪಾಪ್ಯುಲೇಷನ್ ತಕ್ಕಂಗೆ ಕರೆಕ್ಟಾಗಿ ಪಾಪ್ಯುಲೇಷನ್ ನಾವು 3 ಲಕ್ಷ ಕೋಟಿ ನಾವು ಬಜೆಟ್ ಕೊಡ್ತೀವಿ, ನೀವು 14% ಪಾಪ್ಯುಲೇಷನ್ ಇದೆ, ಆ ತಕ್ಕಂಗೆ ನಾವು ಕೊಟ್ಟರೆ 34,000 ಕೋಟಿ ಕೊಡಬೇಕಾಗ್ತದೆ, ನಿಮ್ಗೆ ಅನ್ಯಾಯ ಆಗಿದೆ ಅಂತ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿರೋದು ತಮಗೆಲ್ಲ ಗೊತ್ತಿರೋದು ವಿಚಾರ. ಅದೇನಾರು ಇಲ್ಲಿ ಈ ವರ್ಷ ನಾವು ಕನಿಷ್ಠ 5,000ರಿಂದ 6,000 ಕೋಟಿ ತಗೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ತಾವೇನು ಮನವಿ ಕೊಟ್ಟಿದ್ದೀರಾ, ಆ ಮನವಿಯನ್ನು ಮುಖ್ಯಮಂತ್ರಿಗೆ ಸಲ್ಲಿಸಿ ನೀವು ಹೇಳಿ ಡಿಮ್ಯಾಂಡ್ಗಳೆಲ್ಲ ಫುಲ್ಫಿಲ್ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಾನು ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ದು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾತೆ, ಜೈ ಕರ್ನಾಟಕ.
ಬಹಳ ಬ್ಯುಸಿ ಶೆಡ್ಯೂಲ್ನ ಮಧ್ಯೆಯೂ ನಮ್ಮ ಈ ಒಂದು ಹೋರಾಟದ ವೇದಿಕೆಗೆ ಬಂದು ನಮ್ಮ ಸರ್ಕಾರದೊಂದಿಗಿನ ವಿನಿಮಯ ಏನಿದೆ ಅದಕ್ಕೆ ಸಾಕ್ಷಿಯಾಗಿ ನಮ್ಮ ಬೇಡಿಕೆಯನ್ನ ಸ್ವೀಕರಿಸಿ ನಮ್ಮೊಂದಿಗೆ ಭರವಸೆಯನ್ನು ಕೊಟ್ಟು ತೆರಳುತ್ತಾ ಇರುವಂತಹ ಕರ್ನಾಟಕದ ಮುಖ್ಯ ಸಚಿವರಾಗಿರ್ತಕ್ಕಂತಹ, ಹಿರಿಯ ಸಚಿವರಾಗಿರ್ತಕ್ಕಂತಹ ಮಾನ್ಯ ಬಿ.ಝಡ್ ಜಮೀರ್ ಅಹಮದ್ ರವರಿಗೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಡೆಯಿಂದ ಧನ್ಯವಾದವನ್ನ, ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳನ್ನ ತಾವು ಶಿಫಾರಸು ಮಾಡ್ತೀರಿ ಅನ್ನುವಂತಹ ಭರವಸೆಯೊಂದಿಗೆ ನಿಮ್ಮನ್ನ ನಾವು ಪ್ರೀತಿಯಿಂದ ಬೀಳ್ಕೊಡುಗೆ ಮಾಡ್ತಾ ಇದ್ದೇವೆ.